Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ನಮ್ಮ ಪುರಾಣದಲ್ಲಿ ಪ್ರಸಿದ್ಧವಾದಂತಹ ಮಾರ್ಕಾಂಡೇಯ ಮಹರ್ಷಿಯ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತವಾದ ಮಾಹಿತಿಯನ್ನು ಸಲ್ಲಿಸ್ತಾ ಇದ್ದೇನೆ. ಅಚಲವಾದ ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಮೃತ್ಯುವನ್ನು ಬೇಕಾದರೂ ಗೆಲ್ಲಬಹುದು ಎನ್ನುವುದಕ್ಕೆ ಪ್ರಾಚೀನ ಕಾಲದ ಹಾಗೂ ಪುರಾಣ ಪ್ರಸಿದ್ಧ ಮಾರ್ಕಾಂಡೇಯ ಮಹರ್ಷಿಯ ಕತೆ ಅತ್ಯಂತ ಜನಪ್ರಿಯವಾಗಿದೆ. ಭೃಗುವಂಶಕ್ಕೆ ಸೇರಿದ ಮೃಕಂಡು ಮಹರ್ಷಿ ಮತ್ತು ಆತನ ಪತ್ನಿ ಮರುದ್ವತಿ ಇವರಿಗೆ ಬಹಳ ಕಾಲ ಮಕ್ಕಳ ಫಲ ಸಿಕ್ಕಿರುವುದಿಲ್ಲ. ಮೃಕಂಡು ಮಹರ್ಷಿಯು ಶಿವನನ್ನು ಕುರಿತು ಘೋರವಾದ ತಪಸ್ಸನ್ನು ಮಾಡುತ್ತಾರೆ. ಮೃಕಂಡು ಮುನಿಯ ತಪಸ್ಸಿಗೆ ಶಿವನು ಪ್ರತ್ಯಕ್ಷನಾಗಿ, ಎಲೈ ಮುನಿಯೇ, ನಿನಗೆ ಹದಿನಾರು ವರ್ಷದ ದೈವಭಕ್ತ ಜ್ಞಾನಿ ಅಲ್ಪಾಯುಷಿ ಮಗ ಜನಿಸಬೇಕೋ ಅಥವಾ ದೀರ್ಘಾಯುಷ್ಯದ ನೂರು ವರ್ಷ ಬದುಕಿ ಲೋಕಕಂಟಕನಾಗುವ ಮಗನು ಜನಿಸಬೇಕು ಎಂದು ಕೇಳುತ್ತಾನೆ. ಆಗ ಮೃಕಂಡು ಮಹರ್ಷಿಯು, ದೇವ, ನಮಗೆ ನಿನ್ನಲ್ಲಿ ಶ್ರದ್ಧಾಭಕ್ತಿ ಇರುವ ಹದಿನಾರು ವರ್ಷದ ಜ್ಞಾನಿ ಮಗನನ್ನೇ ಕರುಣಿಸು ಎಂದು ಕೇಳಿಕೊಳ್ಳುತ್ತಾನೆ. ಮೃಕಂಡು ಮತ್ತು ಮರುದ್ವತಿ ಇವರಿಗೆ ಮಗನಾಗಿ ಮಾರ್ಕಾಂಡೇಯ ಜನಿಸುತ್ತಾರೆ. ಬಾಲ್ಯದಲ್ಲಿಯೇ ವೇದಶಾಸ್ತ್ರ ಪುರಾಣಗಳನ್ನು ಅಧ್ಯಯನ ಮಾಡಿ ಮಹಾಜ್ಞಾನಿ ಎನಿಸಿದ ಇವರು ಶಿವನ ಮತ್ತು ವಿಷ್ಣುವಿನ ಪರಮ ಭಕ್ತರಾಗಿರುತ್ತಾರೆ. ಮಾರ್ಕಾಂಡೇಯನಿಗೆ ಹದಿನಾರು ವರ್ಷ ತುಂಬುವಾಗ ತಂದೆ ತಾಯಿ ದುಃಖಿಸುವುದನ್ನು ನೋಡಿ ಮಾರ್ಕಾಂಡೇಯರು ದುಃಖಕ್ಕೆ ಕಾರಣವೇನೆಂದು ಕೇಳಿದಾಗ ತಂದೆ ತಾಯಿಗಳು, ಶಿವನು ನಿನಗೆ ಅಲ್ಪ ಆಯುಷ್ಯವಾಗಿ ಹದಿನಾರು ವರ್ಷ ಮಾತ್ರ ಆಯಸ್ಸನ್ನು ನೀಡಿರುವುದಾಗಿ, ಈಗ ನೀನು ನಮ್ಮನ್ನು ಅಗಲಿದರೆ ನಾವು ಏನು ಮಾಡಬೇಕೆಂದು ಅಳುತ್ತಿದ್ದೇವೆ ಎನ್ನುತ್ತಾರೆ. ತಂದೆ ತಾಯಿಗಳ ಸಂತೃಪ್ತಿಗಾಗಿ ತಾನು ತಪಸ್ಸು ಮಾಡಿ ಶಿವನಿಂದ ದೀರ್ಘಾಯುಷ್ಯವನ್ನು ಪಡೆದು ಬರುವುದಾಗಿ ಹೇಳಿ ಗೊಂಡಾರಣ್ಯದಲ್ಲಿ ಮಾರ್ಕಾಂಡೇಯರು ಶಿವನನ್ನು ಕುರಿತು ತಪಸ್ಸನ್ನು ಮಾಡುತ್ತಾರೆ. ತಪಸ್ಸಿನಲ್ಲಿ ತಲ್ಲೀನರಾಗಿದ್ದ ಮಾರ್ಕಾಂಡೇಯರ ಆಯಸ್ಸು ಮುಗಿದಿದ್ದರಿಂದ ಯಮನ ದೂತರು ಮಾರ್ಕಾಂಡೇಯನ ಪ್ರಾಣವನ್ನು ತೆಗೆದುಕೊಂಡು ಹೋಗಲು ಬರುತ್ತಾರೆ.
ಆದರೆ ಮಾರ್ಕಾಂಡೇಯರ ಉಗ್ರವಾದ ತಪಸ್ಸಿನ ಶಕ್ತಿಗೆ ಅವರ ಬಳಿಗೆ ಹೋಗಲಾರದೆ ಅವರು ಹೆದರಿ ಬ್ರ ಯಮಲೋಕಕ್ಕೆ ಓಡಿ ಹೋಗುತ್ತಾರೆ. ಇದನ್ನು ಕೇಳಿದ ಸಾಕ್ಷಾತ್ ಯಮಧರ್ಮನೇ ತನ್ನ ವಾಹನವಾದ ಕೋಣದ ಮೇಲೆ ಕುಳಿತು ಪಾಶವನ್ನು ಹಿಡಿದುಕೊಂಡು ಅಲ್ಲಿಗೆ ಬರುತ್ತಾನೆ. ಶಿವಲಿಂಗದ ಮುಂದೆ ಕುಳಿತ ಬಾಲಕ ಮಾರ್ಕಾಂಡೇಯನ ತಪಸ್ಸನ್ನು ನೋಡಿ ಯಮನು, ಎಲೈ ಬಾಲಕನೇ, ನಿನ್ನ ಆಯಸ್ಸು ಮುಗಿದಿದೆ, ಶಿವಲಿಂಗವನ್ನು ಬಿಟ್ಟು ಈ ಕಡೆಗೆ ಬಾ ಎನ್ನುತ್ತಾನೆ. ಆದರೆ ಮಾರ್ಕಾಂಡೇಯರು ಶಿವಲಿಂಗವನ್ನು ಬಿಟ್ಟು ಕದಲುವುದೇ ಇಲ್ಲ. ಇದರಿಂದ ಕುಪಿತನಾದ ಯಮಧರ್ಮನು ಪಾಶವನ್ನು ಮಾರ್ಕಾಂಡೇಯರ ಕಡೆಗೆ ಎಸೆಯುತ್ತಾನೆ. ಆ ಪಾಶವು ಮಾರ್ಕಾಂಡೇಯನೊಂದಿಗೆ ಶಿವಲಿಂಗಕ್ಕೆ ಬೀಳುತ್ತದೆ. ಮಾರ್ಕಾಂಡೇಯನು ಶಿವಲಿಂಗವನ್ನು ಭಕ್ತಿ ನಂಬಿಕೆಯಿಂದ ತಪ್ಪಿಕೊಳ್ಳುತ್ತಾರೆ. ಮಾರ್ಕಾಂಡೇಯನ ಭಕ್ತಿಯನ್ನು ನೋಡಿ ಶಿವನು ಲಿಂಗದಿಂದ ಒಡಮೂಡಿ ಪ್ರತ್ಯಕ್ಷನಾಗುತ್ತಾನೆ. ಯಮಧರ್ಮನ ಮೇಲೆ ಕೋಪಗೊಂಡು ನನ್ನ ಭಕ್ತನನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗು ಎನ್ನುತ್ತಾನೆ. ನಂತರ ಮಾರ್ಕಾಂಡೇಯನಿಗೆ ನೀನು ಚಿರಂಜೀವಿಯಾಗು ಎಂದು ವರವನ್ನು ಶಿವ ಕೊಡುತ್ತಾನೆ. ಶಿವನಿಗೆ ಭಕ್ತಿಯಿಂದ ನಮಸ್ಕರಿಸಿ ಮನೆಗೆ ಬಂದ ಮಾರ್ಕಾಂಡೇಯನನ್ನು ನೋಡಿ ಅವನಿಗೆ ಶಿವನಿಂದ ದೊರೆತ ಅನುಗ್ರಹವನ್ನು ಕೇಳಿ ತಂದೆ ಮೃಕಂಡು ಮತ್ತು ತಾಯಿ ಮರುದ್ವತಿಗೆ ಬಹಳ ಸಂತೋಷವಾಗುತ್ತದೆ. ಈ ಬಗ್ಗೆ ಭಾಗವತ ಪುರಾಣ ಹಾಗೂ ಮಹಾಭಾರತದಲ್ಲೂ ಉಲ್ಲೇಖವಾಗಿದೆ. ಮಾರ್ಕಾಂಡೇಯ ಮುನಿಯ ಪ್ರಸಿದ್ಧ ಆಗಿರೋದಕ್ಕೆ ಅವರ ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಮೃತ್ಯುವನ್ನು ಗೆದ್ದು ಶಿವನ ಸಾಕ್ಷಾತ್ಕಾರ ಮಾಡಿಕೊಂಡಿದ್ದು ಒಂದು ಕಡೆಯಾದರೆ, ಇನ್ನೊಂದು ಜೀವನಾದ್ಯಂತ ತಪಸ್ಸು ಮಾಡಿ ಅವರು ರಚಿಸಿದ ಮಾರ್ಕಾಂಡೇಯ ಪುರಾಣದಿಂದ ಅವರ ಜೀವನ ಚರಿತ್ರೆಯಿಂದ ನಮಗೆ ತಿಳಿದು ಬರುತ್ತದೆ. ಹಿಂದೂ ಧರ್ಮದ ಹದಿನೆಂಟು ಪುರಾಣಗಳಲ್ಲಿ ಮಾರ್ಕಾಂಡೇಯ ಪುರಾಣವು ಒಂದಾಗಿದೆ. ಈ ಪುರಾಣದಲ್ಲಿ ವಿಶ್ವವಿಜ್ಞಾನ, ತತ್ವಶಾಸ್ತ್ರ, ಧರ್ಮ, ಕರ್ಮ, ವಿಷ್ಣುವಿನ ಅವತಾರ, ಅಲ್ಲದೆ ಜನನ ಮರಣ, ಧರ್ಮ, ಮೋಕ್ಷದ ವಿವರಣೆಯೊಂದಿಗೆ ಅತ್ಯಂತ ಪ್ರಸಿದ್ಧವಾಗಿದೆ. ಅದರಲ್ಲೂ ಇದರಲ್ಲಿ ಬರುವಂತಹ ದೇವಿ ಮಹಾತ್ಮೆ ಬಹಳ ಪ್ರಸಿದ್ಧವಾಗಿದೆ. ಮಾರ್ಕಾಂಡೇಯ ಮುನಿಯು ಕೌಷ್ಟಿಕಿಗೆ ಹೇಳುವ ದೇವಿ ಮಹಾತ್ಮೆಯೇ ಬಹಳ ವಿವರಣೆಯಿಂದ ಕೂಡಿದೆ. ಹಾಗೂ ಇದು ಪುರಾಣವಾಗಿದ್ದರೂ ದೇವಿ ಮಹಾತ್ಮೆಯ ಪ್ರತಿ ಶ್ಲೋಕಗಳು ಮಂತ್ರ ಶಾಸ್ತ್ರವೆಂದು ತಂತ್ರಗಳಲ್ಲಿಯೂ ಪ್ರಸಿದ್ಧವಾಗಿದೆ. ಅಲ್ಲದೆ ಪ್ರತಿಯೊಂದು ಶ್ಲೋಕವು ಮಂತ್ರವೆಂದು ಪಾರಾಯಣ ಹಾಗೂ ಚಂಡಿಕಾ ಯಾಗದಲ್ಲಿಯೂ ಬಳಸಲಾಗುತ್ತದೆ. ಇದನ್ನು ದೇವಾಲಯಗಳಲ್ಲಿ, ಮಠ ಮಂದಿರಗಳಲ್ಲಿ, ಮನೆ ಮನೆಗಳಲ್ಲಿ ಪಾರಾಯಣ ಮಾಡುವಂತಹ ವಿಶೇಷವಾದಂತಹ ಮಹತ್ವವನ್ನು ಇದು ಪಡೆದಿದೆ.
ಮಾರ್ಕಾಂಡೇಯ ಪುರಾಣವು ನೂರ ಮೂವತ್ತೇಳು ಅಧ್ಯಾಯಗಳನ್ನು ಹೊಂದಿದೆ. ಇದರಲ್ಲಿ ಬರುವ ದೇವಿ ಮಹಾತ್ಮೆಯನ್ನು ಶ್ರೀ ದುರ್ಗಾ ಸಪ್ತಶತಿ ಪಾರಾಯಣವೆಂತಲೂ ಪ್ರಸಿದ್ಧವಾಗಿದೆ. ವಿಶೇಷವಾಗಿ ಮಾರ್ಕಾಂಡೇಯ ಮಹರ್ಷಿಗಳು ಈ ಕಥಾಭಾಗದಲ್ಲಿ ಮಧುಕೈಟಭರ ಸಂಹಾರ, ಮಹಿಷಾಸುರನ ವಧೆ ಮತ್ತು ಶುಂಭ ನಿಶುಂಭರ ಸಂಹಾರದ ಜೊತೆಗೆ ದೇವಿಯನ್ನು ದೇವತಾದಿಗಳು ಸ್ತುತಿಸುವ ನಾರಾಯಣ ಸ್ತುತಿ ಹಾಗೂ ಫಲಸ್ತುತಿ ಇವುಗಳನ್ನು ವಿವರಿಸಲಾಗಿದೆ. ಈ ದೇವಿ ಮಹಾತ್ಮೆಯು ಶಾಕ್ತ ಶಾಸ್ತ್ರದಲ್ಲಿ ಲೋಕೋತ್ತರ ಗ್ರಂಥವೆಂದು ಪ್ರಸಿದ್ಧಿಯನ್ನು ಪಡೆದಿದೆ. ದೇವಿ ಮಹಾತ್ಮೆಯು ಹದಿಮೂರು ಅಧ್ಯಾಯಗಳನ್ನು ಒಳಗೊಂಡಿದೆ. ಮಾರ್ಕಾಂಡೇಯ ತೀರ್ಥ ಎಂದು ಪ್ರಸಿದ್ಧವಾಗಿರುವ ಪವಿತ್ರ ಸ್ಥಳವು ಉತ್ತರಾಖಂಡ ಉತ್ತರ ಕಾಶಿ ಜಿಲ್ಲೆಯ ಯಮನೋತ್ರಿಗೆ ಹೋಗುವ ದಾರಿಯಲ್ಲಿ ಇದೆ. ಇದು ಅತ್ಯಂತ ಪವಿತ್ರ ತೀರ್ಥಕ್ಷೇತ್ರವೆಂದು ಈ ಸ್ಥಳದಲ್ಲಿಯೇ ಮಾರ್ಕಾಂಡೇಯ ಮಹರ್ಷಿಗಳು ಮಾರ್ಕಾಂಡೇಯ ಪುರಾಣವನ್ನು ರಚನೆ ಮಾಡಿದರು ಎನ್ನಲಾಗಿದೆ. ಮಾರ್ಕಾಂಡೇಯರು ಹಾಗೂ ಜೈಮಿನಿ ಋಷಿಗಳು ಇವರ ನಡುವೆ ನಡೆದ ಆಧ್ಯಾತ್ಮಿಕ ಸಂಭಾಷಣೆಯು ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿದೆ. ಸೋಲಾಪುರದಲ್ಲಿ ಮಾರ್ಕಾಂಡೇಯ ಋಷಿಗೆ ಸಂಬಂಧಪಟ್ಟ ದೇವಾಲಯವಿದೆ ಹಾಗೂ ಹಲವು ಕಡೆ ಮಾರ್ಕಾಂಡೇಯರ ದೇವಾಲಯಗಳೂ ಇವೆ. ಕರ್ನಾಟಕದ ಕೋಲಾರ ಜಿಲ್ಲೆಯ ವಕ್ಕಲೇರಿ ಎಂಬ ಸ್ಥಳದಲ್ಲಿ ಮಾರ್ಕಾಂಡೇಯ ಸ್ವಾಮಿ ದೇವಾಲಯವಿದೆ. ಇಲ್ಲಿರುವ ಬಿಳಿ ಬೆಟ್ಟದಲ್ಲಿ ನದಿಯ ಉಗಮಸ್ಥಾನವೂ ಇದೆ. ಅಲ್ಲದೆ ಮಾರ್ಕಾಂಡೇಯ ನದಿಯು ಕೃಷಿಗೆ ಮತ್ತು ರೈತರಿಗೆ ಉಪಕಾರಿಯಾಗಿದೆ. ವಕ್ಕಲೇರಿಯಲ್ಲಿ ಮಾರ್ಕಾಂಡೇಯ ಮಹರ್ಷಿಯು ತಪಸ್ಸು ಮಾಡಿದ್ದರಿಂದ ಇಲ್ಲಿರುವ ಲಿಂಗವನ್ನು ಮಾರ್ಕಾಂಡೇಶ್ವರ ಲಿಂಗವೆಂದು, ಇಲ್ಲಿಯೇ ಶಿವನು ಪ್ರತ್ಯಕ್ಷನಾಗಿ ಮಾರ್ಕಾಂಡೇಯರಿಗೆ ಚಿರಂಜೀವಿ ವರವನ್ನು ನೀಡಿದ ಸ್ಥಳವೆಂದು ಇದನ್ನು ವರಪುರಿ ಎಂಬ ಹೆಸರಿದ್ದು ಬರುಬರುತ್ತಾ ಇದೆ ವಕ್ಕಲೇರಿ ಎಂದಾಗಿದೆ ಎನ್ನುವ ಐತಿಹ್ಯ ಇದೆ. ನಮ್ಮ ಪ್ರಾಚೀನ ಮಹರ್ಷಿಗಳ ಜೀವನವು ಜ್ಞಾನಶಕ್ತಿಯ ಬೆಳಕನ್ನು ಲೋಕ ಕಲ್ಯಾಣಕ್ಕಾಗಿ ನೀಡುವುದರೊಂದಿಗೆ ಸಮಾಜದಲ್ಲಿ ಮನುಷ್ಯರು ಹೇಗೆ ಬದುಕು ನಡೆಸಬೇಕೆಂಬ ನೀತಿ ನಿಯಮಗಳನ್ನು ನೀಡಿದ್ದಾರೆ. ಹಾಗೆಯೇ ಅವರ ಕಥೆಯೂ ಸಹ ಅಷ್ಟೇ ನಮಗೆ ಮಾರ್ಗದರ್ಶನ ನೀಡುತ್ತದೆ. ಸ್ನೇಹಿತರೆ, ಮಾರ್ಕಾಂಡೇಯರ ಭಕ್ತಿ, ಶ್ರದ್ಧೆ, ಶಿವನಲ್ಲಿ ಅವರಿಟ್ಟಂಥ ಅಚಲವಾದ ನಂಬಿಕೆ, ಅದರಲ್ಲೂ ಅವರಿಗೆ ಇದ್ದಿದ್ದು ಹದಿನಾರು ವರ್ಷ. ಆ ಬಾಲಕನಲ್ಲಿ ಇದ್ದಂಥ ಜ್ಞಾನ ಮತ್ತು ಭಕ್ತಿ ಶ್ರದ್ಧೆಗಳು ಅವರ ವಯಸ್ಸನ್ನು, ಅವರ ಪ್ರೌಢತೆಯನ್ನು ಆ ವಯಸ್ಸಿನಲ್ಲಿಯೇ ತೋರಿಸತ್ತೆ. ಅಲ್ಲದೆ ಅವರ ಶಿವನಿಂದ ವರವನ್ನು ಪಡೆದ ನಂತರವೂ ಅವರ ಇಡೀ ಜೀವನ ಅನ್ನುವಂಥದ್ದು ತಪಸ್ಸು ಮತ್ತು ಉತ್ತಮವಾದಂತಹ ಜ್ಞಾನದ ರಚನೆ, ಅದನ್ನು ನಮ್ಮ ಜನಕೋಟಿಗೆ, ನಮ್ಮ ಸಮಾಜಕ್ಕೆ ನೀಡಿರುವಂಥದ್ದು. ಅದರಲ್ಲೂ ನಾವು ಈ ಹದಿನೆಂಟು ಪುರಾಣಗಳು ಅಂತ ಕರಿತೇವೆ ನೋಡಿ, ಅದರಲ್ಲಿ ಈ ಮಾರ್ಕಾಂಡೇಯ ಪುರಾಣವೂ ಸಹ ಒಂದು ವಿಶೇಷವಾದಂಥ ಮಹಾಪುರಾಣ. ಸ್ನೇಹಿತರೆ, ಇದರಿಂದ ಮಾರ್ಕಾಂಡೇಯರ ಕಥೆಯನ್ನು ನಾವು ಎಲ್ಲೇ ಕೇಳೋದಾದರೂ ಶಿವನನ್ನು ತಪಸ್ಸಿನಿಂದ ಒಲಿಸ್ಕೊಂಡಿದ್ದು, ಅಲ್ಲದೇನೆ ಅಂಥ ಯಮಪಾಶದಿಂದ ಅವರು ಮುಕ್ತರಾಗಿದ್ದು ಬಹಳ ವಿಶೇಷ. ಹೇಳ್ತಾರೆ ಸಾವನ್ನು ಗೆಲ್ಲಕ್ಕಾಗೋದಿಲ್ಲ ಅಂತ. ಆದರೆ ಈ ಕಥೆಯಲ್ಲಿ ಮಾರ್ಕಾಂಡೇಯರು ಯಮನನ್ನೇ ಸೋಲಿಸಿ ಮೃತ್ಯುವನ್ನೇ ಗೆದ್ದಂತಹ ಮೃತ್ಯುಂಜಯ ಇವರು. ಅಷ್ಟೇ ಅಲ್ಲ, ಚಿರಂಜೀವಿಗಳು. ಹೀಗಾಗಿಯೇ ಅವರ ಹೆಸರು ನಮ್ಮ ಪುರಾಣಗಳಲ್ಲಿ ಚಿರಸ್ಥಾಯಿಯಾಗಿದೆ. ನಮಸ್ಕಾರ ಸ್ನೇಹಿತರೆ.